Hi all, welcome to my channel. So yes, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಮನೆಯಲ್ಲಿರುವಂತಹ ಗೃಹಿಣಿಯರು, ಮಹಿಳೆಯರು, ಯಾವುದೇ ರೀತಿ ಕೆಲಸ ಮಾಡಿ ಮಾಡದೇ ಇರುವಂತಹ ಮಹಿಳೆಯರು ಯಾವ ರೀತಿ ಸೇವಿಂಗ್ಸ್ನ ಮಾಡ್ಬೋದು ಅನ್ನೋದನ್ನು ನಾನು ಕೆಲವೊಂದು ಟಿಪ್ಸ್ನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಎಸ್, ಕ್ವಿಕ್ಕಾಗಿ ನೋಡ್ತಾ ಹೋಗೋಣ. ಒಂದು ಫೋರ್ ಟು ಫೈವ್ ಪಾಯಿಂಟ್ಸ್ ಹೇಳ್ತೀನಿ ನನಗೆ ಗೊತ್ತಿರುವಂತಹದ್ದು. ಈಗ ಫಾರ್ ಎಕ್ಸಾಂಪಲ್ ಮಂತ್ಲಿ ನಿಮ್ಮ ಮನೆಯವರು ಒಂದು ಫಿಫ್ಟೀನ್ ತೌಸಂಡ್ ರುಪೀಸ್ ಮನೆ ನಿಭಾಯಿಸೋದಕ್ಕೆ ಖರ್ಚಿಗೆ ಅಂತ ಅಂತ ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಈ ಹದಿನೈದು ಸಾವಿರದಲ್ಲಿ ನೀನು ಮನೆಯಲ್ಲೇ ನಿಭಾಯಿಸ್ಕೆ ನಿಭಾಯಿಸ್ಬೇಕಮ್ಮ. ಎಲ್ಲ ಗ್ರಾಸರೀಸು, ಕರೆಂಟ್ ಬಿಲ್ಲು, ಗ್ಯಾಸು ಈ ಥರದ್ದೆಲ್ಲ ಇದು ಈ ಹದಿನೈದು ಸಾವಿರದಲ್ಲ ನಿಭಾಯಿಸಬೇಕು ಅಂತ ನಿಮ್ಮ ಕೈಲಿ monthly monthly fifteen thousand rupees ಕೊಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳೋಣ. ಸೊ ಆ ಫಿಫ್ಟೀನ್ ತೌಸಂಡಲ್ಲಿ ನೀವು ಯಾವ್ದು ಎಲ್ಲ ರೀತಿಯಲ್ಲಿ ನೀವು ಅಮೌಂಟ್ನ ಸೇವ್ ಮಾಡ್ಬೋದು ಅಂತ ನೋಡೋಣ. ಈಗ ನಮ್ಮ ರೇಷನ್ನು ಒಂದು ಐದು ಸಾವಿರ ಅಂತ ತೆಗೆದಿಟ್ಕೊಂಡ್ರು, ಇನ್ನೊಂದು ಐದು ಸಾವಿರದಲ್ಲಿ ನಾವು ಈ current bill, ration, sorry current bill ಮತ್ತು ಕೇಬಲ್ಲು, ನಮ್ಮ ಮೊಬೈಲ್ ರೀಚಾರ್ಜಸ್ಸು, ಗ್ಯಾಸು ಇದೆಲ್ಲ ಒಂದು ಫೈವ್ ತೌಸಂಡ್ ಅಂತ ತೆಗೆದು ಟೋಟಲಾಗಿ ಮಂತ್ಲಿ ಟೆನ್ ತೌಸಂಡ್ವರೆಗೂ ನಮ್ಮ ಎಕ್ಸ್ಪೆಂಡಿಚರ್ನ ಎಕ್ಸ್ಪ್ಯಾಂಡ್ ಮಾಡಿಕೊಂಡು ರಿಮೈನಿಂಗ್ ಫೈವ್ ತೌಸಂಡ್ನ ನಾವು ಸೇವಿಂಗ್ಸ್ ಆಗಿ ಎತ್ತಿಡ್ಬೋದು. ಇದು ಡಿಪೆಂಡ್ ಅಪಾನ್ ನಿಮ್ಮ ಕೈಯಲ್ಲಿರುತ್ತೆ, ನೀವು ಯಾವ ರೀತಿ ಖರ್ಚು ಮಾಡ್ತೀರೋ ಅದ್ರ ಮೇಲೆ ನಿಮ್ಮ ಸೇವಿಂಗ್ಸು ಡಿಪೆಂಡ್ ಆಗ್ತಾ ಹೋಗುತ್ತೆ. ಇದು ಒಂದು ರೀತಿ ಆಯಿತು. ಸೊ ಕೊಟ್ಟಿರೋ ಹದಿನೈದು ಸಾವಿರದಲ್ಲಿ ಹತ್ತು ಸಾವಿರ ಮನೆ ಖರ್ಚು ಮಾಡಿದ್ದೀರಾ, ಇನ್ನು ಐದು ಸಾವಿರ ರೂಪಾಯಿ ಸೇವಿಂಗ್ಸ್ ಅಂತ ಎಟ್ಟಿ ಎತ್ತಿಟ್ಟಿದ್ದೀರಾ. ಸೊ ನೆಕ್ಸ್ಟ್ ಕಮಿಂಗ್ ಮಂತಲ್ಲಿ ಯಾವುದೋ ಒಂದೆರಡು ಹಬ್ಬ ಬಂತು ಅಥವಾ ನಿಮ್ಮ ಮನೆಗೆ ಯಾರೋ ನೆಂಟರು ಬಂದರು, ಗೆಸ್ಟ್ಸ್ ಬಂದರು ಅಂತ ಇಟ್ಕೊಳ್ಳಿ. ಸೊ ಅವ್ರಿಗೆ ಊಟೋಪಚಾರ ಎಲ್ಲ ಮಾಡಬೇಕು ಅಥವಾ ಹಬ್ಬ ಅಂತಂದರೆ ಎಕ್ಸ್ಟ್ರಾ ಖರ್ಚು ಜಾ ಹಾಗೆ ಆಗುತ್ತೆ, ಹಬ್ಬದ ಸ್ಪೆಷಲ್ ಏನಾದರೂ ಮಾಡಲಿಕ್ಕೆ ಅಂತ. ಸೊ ಆ ಮಂತಲ್ಲಿ ನೀವು ಗ್ರಾಸರೀಸ್ನ ಪರ್ಚೇಸ್ ಮಾಡೋ ಮುಂಚೆ ಒಂದು ಸಲ ಕ್ರಾಸ್ ಚೆಕ್ ಮಾಡ್ಕೋಬೇಕು ಗ್ರಾಸರೀಸ್ನೆಲ್ಲ, ಯಾವುದೆಲ್ಲ ಖಾಲಿ ಆಗಿದೆ, ಯಾವುದೆಲ್ಲ ಇನ್ನೂ ಅರ್ಧಂಬರ್ಧ ಇದೆ ಅಥವಾ ಯಾವುದೆಲ್ಲ ಇನ್ನೂ ಯೂಸೇ ಮಾಡಿಲ್ಲ. ಸೊ ಆ ಥರದನ್ನೆಲ್ಲ ನೀವು ಚೆಕ್ ಮಾಡಿಕೊಂಡು ಗ್ರಾಸರೀಸ್ನ ಪರ್ಚೇಸ್ ಮಾಡಿದ್ರೆ ಅದರಲ್ಲೂ ನಿಮ್ಮ ಗ್ರಾಸರೀಸಲ್ಲಿ ಟೆನ್ ತೌಸಂಡ್ ಇದ್ದಿದ್ದು ಎಕ್ಸ್ಪೆಂಡಿಚರು ಒಂದು ಏಯ್ಟ್ ತೌಸಂಡಿಗೆ ಬರುತ್ತೆ. ಸೊ ಅಡಿಷ್ನಲ್ಲಾಗಿ ಹಬ್ಬಕ್ಕೆ ಅಂತಂದರೆ ಒಂದು ಎರಡು ಮೂರು ಸಾವಿರ ಅಂತಂದರು ಎಂಟು ಸಾವಿರ ಮನೆ ಖರ್ಚಾಯಿತು ಅಂದರೆ ಗ್ರಾಸರೀಸ್ನೆಲ್ಲ ಚೆಕ್ ಮಾಡ್ಕೊಂಡಿದ್ದಕ್ಕೆ ಒಂದು ಎರಡು ಸಾವಿರ ಉಳೀತು. ಮತ್ತು ಹಬ್ಬಕ್ಕೆ ಅಥವಾ ಯಾರಾದರೂ ಗೆಸ್ಟ್ ಬಂತು ಅಂತಂದ್ಬಿಟ್ಟು ಒಂದು ಮೂರು ಸಾವಿರ ರೂಪಾಯಿ ಎಕ್ಸ್ಟ್ರಾ ಆಯಿತು ಅಂತ ಇಟ್ಕೊಂಡ್ರು ಟೋಟಲಿಗೆ ಹನ್ನೊಂದು ಸಾವಿರ ಆಯಿತು. ಸೊ ಆ ಮಂತಲ್ಲಿ ನೀವು ನಾಲ್ಕು ಸಾವಿರನ ಸೇವ್ ಮಾಡಿದ್ದೀರಾ, ಕರೆಕ್ಟಾ? ಇದೊಂದು ಈ ಥರ ಎರಡನೇದಾಯಿತು. ಸೊ ನೆಕ್ಸ್ಟ್ ಕಮ್ಮಿಂಗ್ ಟಿಪ್ ಅಂತಂದರೆ, ನಿಮ್ಮ ಮನೇಲಿ ಏನಾದರೂ ಮಕ್ಕಳಿದ್ರೆ, ಚಿಕ್ಕ ಚಿಕ್ಕ ಮಕ್ಕಳು ಆ ಥರ ಏನಾದರೂ ಇದ್ದರೆ, ಮಕ್ಕಳನ್ನ ನೋಡೋಕ್ಕೆ ಯಾರಾದರೂ ಬಂದಾಗ ಅಥವಾ ಮನೆಗೆ ಗೆಸ್ಟ್ ಬಂದಾಗ ಅವ್ರೇನು ಮಾಡ್ತಾರೆ, ಮಕ್ಳ ಕೈಗೆ ದುಡ್ಡು ಕೊಡ್ತಾರೆ, ಕರೆಕ್ಟಾ? ಸೊ ಆ ಒಂದು five hundred, thousand, two thousand ಈ ಥರ ಏನಾದರೂ ದುಡ್ಡು ಕೊಟ್ಟಾಗ ಮಕ್ಳಿಗೂ ಏನಾದರೂ ಕೊಡಿಸಿ ತಿನ್ನೋದಕ್ಕೆ ಅಥವಾ ಆಟ ಆಡೋದಕ್ಕೆ ಏನಾದರೂ ಕೊಡಿಸಿ, ಅದರಲ್ಲೂ ಒಂದು ಫಿಫ್ಟಿ ಪರ್ಸೆಂಟ್ನ ನೀವು ನಿಮ್ಮ ಸೇವಿಂಗ್ಸ್ಗೆ ಆ್ಯಡ್ ಮಾಡ್ಕೋಬೋದು. ಇದೊಂದು ರೀತಿ ಆಯಿತಾ. ಇನ್ನೊಂದು ಯಾವ ರೀತಿ ಅಂತಂದರೆ, ಈಗ ನಿಮ್ಮ ಕಮಿಂಗ್ ಮಂತ್ ನಿಮ್ಮ ಬರ್ಡೇ ಬಂತು ಅಂತ ಇಟ್ಕೊಳ್ಳಿ. ಸೊ ಆಗ ಕೆಲವರು ಬರ್ಡೇಗೆ ಗಿಫ್ಟ್ಸ್ ಕೊಡ್ತಾರೆ ಅಥವಾ ಸೆಲೆಬ್ರೇಷನ್ ಮಾಡ್ತಾರೆ. ಅದು ಬಿಟ್ಟು ಕೆಲವರು ದುಡ್ಡು ಕೊಡ್ತಾರೆ, ತೊಗೊಳಮ್ಮ ಒಂದು ಫೈವ್ ತೌಸಂಡ್ ತೊಗೋ, ನಿನ್ಗೆ ಇಷ್ಟ ಆಗಿರೋ ಸೀರೆ ತಗೋ ಅಥವಾ ಬಟ್ಟೆ ತಗೋ ಅಥವಾ ಡ್ರೆಸ್ ತಗೋ, ಇಲ್ಲ ಬ್ಯಾಗ್ಸ್ ತಗೋ, ಅಕ್ಸೆಸರೀಸ್ ತಗೋ, ಈ ಥರ ಕೊಡ್ತಾರೆ. ಸೊ ಅದರಲ್ಲೂ ಕೂಡ ನೀವು ಒಂದು ಹಾಫ್ ಅಮೌಂಟ್ನ ನಿಮಗೆ ಅಂತ ಬರ್ಡೇಗೆ ಖರ್ಚು ಮಾಡಿಕೊಂಡು ರಿಮೈನಿಂಗ್ ಹಾಫ್ ಅಮೌಂಟ್ನ ನಿಮ್ಮ ಒಂದು ಸೇವಿಂಗ್ಸ್ಗೆ ನೀವು ಆ್ಯಡ್ ಮಾಡ್ಕೋಬೋದು. ಇದು ಒಂದು ರೀತಿ ಆಯಿತು. ಇದೆಲ್ಲ ನಾವು ನಮ್ಮ ಸಿಟೀಲಿ ಇದನ್ನೆಲ್ಲ ಫಾಲೋ ಮಾಡ್ಬೋದು. ಬಟ್ ಇನ್ನೂ ಸ್ವಲ್ಪ ಹಳ್ಳಿ ಕಡೆ ಬಂದರೆ ನೀವಿನ್ನೂ ಸೇವಿಂಗ್ಸ್ನ ಜಾಸ್ತಿ ಮಾಡ್ಕೋಬೋದು. ಇದು ಯಾವ ರೀತಿ ಅಂತಂದರೆ, ಈಗಲೂ ಕೆಲವೊಂದು ಕಡೆ ಇದೆ, ನಮ್ಮೂರಲ್ಲೂ ಇದೆ. ಯಾವ ರೀತಿ ಅಂತಂದರೆ, ಈ ಒಂದು ಕೂದಲು ಹೇರ್ ಫಾಲ್ ಆಗಿರೋ ಕೂದಲನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಅದಕ್ಕೂ ಕೂಡ ದುಡ್ಡು ಕೊಡ್ತಾರೆ. ಅದೊಂದು, ಅಥವಾ ಕೆಲವೊಬ್ಬರು ಕೆಲವೊಂದು ಕಡೆ ಹೊಸ ಪಾತ್ರೆಗಳನ್ನ ಕೊಡ್ತಾರೆ, ಅದು ಬಿಟ್ಟು ಕೆಲವೊಂದು ಕಡೆ ದುಡ್ಡು ಕೊಡ್ತಾರೆ. ಆ ಥರನೂ ದುಡ್ಡನ್ನ ಸೇವ್ ಮಾಡ್ಬೋದು. ಅದು ಬಿಟ್ಟು ಈ ವೇಸ್ಟ್ ಇರುತ್ತಲ್ಲ ಮನೆಯಲ್ಲಿ ಡ್ಯಾಮೇಜ್ ಆಗಿರೋ ಪ್ಲಾಸ್ಟಿಕ್ ಐಟಮ್ಸು ಅಥವಾ ಸ್ಟೀಲ್ ಐಟಮ್ಸು, ಗುಜರಿ ಐಟಮ್ಸ್ ಅಂತ ಕರಿತೀವಲ್ಲ, ಸೊ ಇದರಿಂದನೂ ಕೂಡ ನಾವು ಆವಾಗವಾಗ ಅದನ್ನೆಲ್ಲ ಹಾಕಿ ಸೇವಿಂಗ್ಸ್ನ ಮಾಡ್ಕೋ, ಅದನ್ನು ನಮ್ಮ ಖರ್ಚಿಗೆ ಅಂತ ನಾವು ತೊಗೋಬೋದು ಅಥವಾ ಸೇವಿಂಗ್ಸು ಮಾಡ್ಕೋಬೋದು. ಇನ್ನೂ ಸ್ವಲ್ಪ ಹಳ್ಳಿಗಳ ಕಡೆ ಹೋದರೆ ಇನ್ನೂ ತುಂಬ ಜಾಸ್ತಿ ಇರುತ್ತೆ. ಅಂದರೆ ಈ ವೇಸ್ಟ್ ತೆಂಗಿನ ಚಿಪ್ ಬರುತ್ತಲ್ಲ, ಸೊ ಅದನ್ನೆಲ್ಲನೂ ಕೂಡ ಕೆ ಜಿ ಲೆಕ್ಕದಲ್ಲಿ ಅವರು ಪರ್ಚೇಸ್ ಮಾಡಿ ನಮಗೆ ದುಡ್ಡು ಕೊಡ್ತಾರೆ. ಸೊ ಇದನ್ನು ನಮ್ಮ ಅತ್ತೆಯವ್ರು ಈಗಲೂ ಅನ್ ಅರ್ನ್ ಮಾಡ್ತಿದ್ದಾರೆ, ಅವ್ರು ತೊಗೊತಾ ಇದ್ದಾರೆ ಈ ಥರ ಎಲ್ಲ. ಸೊ ಹಾಗಾಗಿ ನಾನು ಅಡಿಷ್ನಲಾಗಿ ಈ ಒಂದು ಹಳ್ಳಿಗಳ ಕಡೆ ಜಾಸ್ತಿ ಇರುವಂತಹ ಇನ್ಕಮ್ ಸೋರ್ಸ್ ಬಗ್ಗೆ ನಾನು ನಿಮಗೆ ಹೇಳಿದ್ದು. ಸೊ ಎಸ್, ಈ ಒಂದು ಕೆಲವೊಂದು ಟಿಪ್ಸ್ನ ಗೃಹಿಣಿಯರು ಫಾಲೋ ಮಾಡೋದ್ರಿಂದ ಇಯರ್ಲಿ, ನಾನು ಮಂತ್ಲಿ ಹೇಳ್ತಾ ಇಲ್ಲ, ಇಯರ್ಲಿ ನೀವು ಅಪ್ ಟು ಫಿಫ್ಟಿ ತೌಸಂಡ್ವರೆಗೂ, ಮಿನಿಮಮ್ ಫಿಫ್ಟಿ ತೌಸಂಡ್ವರೆಗೂ ನೀವು ಸೇವ್ನ ಮಾಡ್ಬೋದು. It's depend upon ನಿಮ್ಮ ಮನೆಯವರು ನಿಮಗೆ ಎಷ್ಟು ಖರ್ಚಿಗೆ ಕೊಡ್ತಾರೆ ಮಂತ್ಲಿ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಜಾಸ್ತಿ ಕೊಟ್ಟಷ್ಟು ನೀವು ಜಾಸ್ತಿ ಸೇವಿಂಗ್ಸ್ ಮಾಡ್ಬೋದು. ಇದು ಅದೆಲ್ಲ ನಿಮ್ಮ ಕೈಯಲ್ಲಿರುತ್ತೆ. So yes, thanks for watching. ಇದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thanks for watching.